ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಬೆವರಿಳಿಸಿದ ಜಿಲ್ಲಾ ಪಂಚಾಯತ್ ಆಡಳಿತಾಧಿಕಾರಿ ಹಾಗೂ ಯೋಜನಾ ನಿರ್ದೇಶಕರಾದ ಕೆಬಿ ಪ್ರಭುಸ್ವಾಮಿ ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರೆದಿದ್ದ ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ತಾಲೂಕು ಮಟ್ಟದ ವಿವಿಧ ಇಲಾಖಾ ಅಧಿಕಾರಿಗಳಿಂದ ಡಿಸೆಂಬರ್ ಇಪ್ಪತ್ನಾಲ್ಕರ ಮಾಹೆಯ ಅಂತ್ಯಕ್ಕೆ ಇಲಾಖಾವಾರು ಪ್ರಗತಿಯ ಬಗ್ಗೆ ಮಾಹಿತಿ ಕೇಳಿ ಕೆಂಡಮಂಡಲವಾಗಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂತ ತಾಕೀತು ಮಾಡಿದರು. ಶಿಕ್ಷಣ ಇಲಾಖೆಗೆ ಮಂಜೂರಾಗಿರುವ ಶಾಲಾ ಕಟ್ಟಡಗಳು, ಶೌಚಾಲಯ ನಿರ್ಮಾಣಕ್ಕೆ ಅನುದಾನ ಮಂಜೂರಾಗಿದ್ದು ಗುಣಮಟ್ಟದಲ್ಲಿ ನಿರ್ಮಾಣ ಮಾಡಿಸುವಂತೆ ತಾಕೀತು ಮಾಡಿ ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಚಾಲನೆ ನೀಡಿದ್ರು. ಇಷ್ಟು ದಿನಗಳಾಗಿದ್ರೂ ಕಾಮಗಾರಿ ಮುಗಿಯದಿರುವ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಇನ್ನೊಂದು ತಿಂಗಳಲ್ಲಿ ಕೆಲಸ ಮುಗಿಸಬೇಕು ಎಂದರು.
ಮೊನ್ನೆ ಯಾವ್ದೋ ಗ್ರಾಮ ಪಂಚಾಯತಿಗೆ ಹೋಗಿದೆ, ಬಯೋಮೆಟ್ರಿಕ್ ಹಾಕೋದು ಗೊತ್ತಿಲ್ಲ ಅವ್ರಿಗೆ. ಈ ಲೆವೆಲ್ ಇದೆ ಇಪ್ಪತ್ತೊಂದನೇ ಶತಮಾನ ಇದರಲ್ಲಿ. ಹಾಂ, ಓಕೆ, ಅದು ರೆಡಿ ಆಗಲಿ. ನೀವು ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡಬೇಕು. ಕಾಟಾಚಾರಕ್ಕೆ ಯಾವುದೋ ಒಂದು ಫಿಗರ್ ಕೊಟ್ಬಿಟ್ಟು ಸುಮ್ಮನೆ ಕೈ ತೊಳ್ಕೊಳ್ಳೋದಲ್ಲ. ಅಡ್ಮಿನಿಸ್ಟ್ರೇಟರ್ ಇವತ್ತು ಬಂದಿದ್ದಾರೆ, ಅರ್ಧ ಗಂಟೆ ಇರ್ತದಾರೆ, ಅರ್ಧ ದಿನ ಹೋಗ್ತಾರೆ ಅಂತ. ನಾನು ನಿಮಗೆ
ಸಭೆಯನ್ನ ಹನ್ನೊಂದು ಗಂಟೆಗೆ ಕರೆದಿದ್ದು ಹನ್ನೊಂದು ನಲವತ್ತೈದಾದರೂ ಕೆಲವೊಂದು ಇಲಾಖೆಯ ಅಧಿಕಾರಿಗಳು ಗೈರು ಹಾಜರಾಗಿ ಬದಲಿಗೆ ಇಲಾಖೆಯ ಬೇರೆ ಬೇರೆ ಸಿಬ್ಬಂದಿಗಳನ್ನು ಕಳಿಸಿದಾಗ ಅವರನ್ನು ಸಭೆಗೆ ಸೇರಿಸದೆ ಹೊರಕಳಿಸಿದ್ರು.
ತಿಳ್ಕೊಂಡಿದ್ದೆ ಗ್ರಾಮ ಸಭೆನ ಹಾಂ
ಮೀಟಿಂಗಲ್ಲಿದೆ ಸರ್,
ಎಲ್ಲಿ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಹಾಂ, ಯಾವ ಸರ್?
ಸರ್ ಹೇಳಿದ್ರು ಸರ್. C D
C D P ಅವರ ಮೀಟಿಂಗ್ ನೋಟಿಸ್ ಕಳ್ಸಿರೋದು. ಮೀಟಿಂಗ್ ನೋಟಿಸ್ ಯಾರು ಕಳ್ಸಿರೋದು? ಇ ಒ ಕಳ್ಸಿರೋದು. ಇ ಒ ಪರ್ಮಿಷನ್ ತಗೋಬೇಕು ಹೊರಗಡೆ.
ಫೋನ್ ಮಾಡಿದ್ರು.
ಯಾವ ಫೋನು? ಹೋಗು ಹೊರಗಡೆ. ಏನು
ಒಟ್ಟಾರೆ ಅಧಿಕಾರಿಗಳು ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸಬೇಕು. ಅಭಿವೃದ್ಧಿಯ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕಾರಣಗಳನ್ನು ನೀಡದೆ ನೂರಕ್ಕೆ ನೂರು ಪ್ರಗತಿ ಸಾಧಿಸಿ ಜನರಿಗೆ ಯೋಜನೆಗಳನ್ನು ತಲುಪಿಸಬೇಕು ಎಂದರು. ಪ್ರತಿಯೊಂದು ಇಲಾಖೆಯೂ ಸಹ ತಮಗೆ ಸರ್ಕಾರ ನೀಡಿರುವ ಜವಾಬ್ದಾರಿಗಳನ್ನು ಪ್ರಾಮಾಣಿಕತೆಯಿಂದ ಕೆಲಸ ನಿರ್ವಹಿಸಿ ಸರ್ಕಾರ ನಮಗೆ ಕೊಡುವ ಸಂಬಳಕ್ಕೆ ಬದ್ಧರಾಗಿರಬೇಕು ಎಂದರು.
ಇದ್ರು ಅಡ್ಮಿನಿಸ್ಟ್ರೇಟರ್ ರಿವ್ಯೂ ಮಾಡಿದಾರೆ ಇದನ್ನ ನಾನು ಅದಕ್ಕೆ ತೆಗೆದಿದ್ದೀನಿ. ಒಂದೂ ಪೆಂಡಿಂಗ್ ಇರಬಾರ್ದು ಅಂತ ಹೇಳಿದ್ದಾರೆ.
ಅನ್ಸ್ಟಾರ್ಟೆಡ್ ಯಾವುದಿಲ್ಲ ಸರ್ ಸ್ಕೂಲ್ college.
ಅನ್ಸ್ಟಾರ್ಟೆಡ್ ಎಲ್ಲ ಕಂಪ್ಲೀಟ್ ಆಗ್ಬೇಕಣಮ್ಮ.
Okay sir.
Dairy ಇಟ್ಕೊಂಡು ಅಲ್ಲಾಡ್ಸೋದಲ್ಲ. ಎಷ್ಟು ದಿನ ಆಯ್ತು ಸ್ಟಾರ್ಟ್ ಆಗಿ? ಅರಮನೆ ಕಟ್ತಾ ಇದ್ದೀರಿ ಇದನ್ನ. ಮತ್ತೆ ನಿಮ್ಗೆ ಅದೇ ಕೆಲಸ ಏನ್ರಿ? ನೀವು ಅದರಲ್ಲೇ ಸಂಬಳ ತಗೊಳ್ತೀರಿ, ಯಾಕೆ ಮಾಡಲ್ಲ? ನರೇಗಾ ಬಿಟ್ರೆ ಇನ್ನೇನು ಕೊಟ್ಟಿದ್ದೀವಿ ನಿಮಗೆ? ರೋಡ್ ವರ್ಕ್ ಮಾಡಿ ಅಂತೀವ, ತರ್ಟಿ ಫಿಫ್ಟಿ ಫೋರ್ ಮಾಡಿ ಅಂತೀವ, ಯಾಕೆ ಮಾಡಿಲ್ಲ? ನೀವು ಕೇಳ್ಬೇಕಣಮ್ಮ. ಎಷ್ಟು ಯೂನಿಟ್ ಕಾಸ್ಟು ಇದು?
Five point two lakhs sir.
ಹಾಂ, ಐದು ಲಕ್ಷದ ಇಪ್ಪತ್ತು ಸಾವಿರ ಎರಡು ವರ್ಷ ಬೇಕಾ? ಏನ್ರಿ ನಾಚಿಕೆ ಆಗುತ್ತೆ ಇದೆಲ್ಲ ರಿವ್ಯೂ ಮಾಡೋಕ್ಕೆ?
ಬಿ ಸಿ ಹೇಳಿ, ಏ ಕೃಷ್ಣಪ್ಪ, ನೀನು ಅವ್ರು ಹೇಳ್ದಂಗೆ ಕೂ ತಲೆ ಅಲ್ಲಾಡ್ಸೋದಲ್ಲ, ನೀನು ನಿಂತ್ಕೊಂಡು ಮಾಡಿಸ್ಬೇಕು. ಪ್ಲಾಸ್ಟಿಂಗ್ ಎಲ್ಲ ಮಾರಾಯ, ಇದು ಐದು ಲಕ್ಷ ಇಪ್ಪತ್ತು ಸಾವಿರ, ಇದೇನು ನಾವು ಕೋಟಿಗಟ್ಟಲೆ ದುಡ್ಡು ಕೊಟ್ಟಿಲ್ಲ ಶೌಚಾಲಯದ್ದು.
ಈ ಸಂದರ್ಭದಲ್ಲಿ ಇಒ ಅನಂತರಾಜು, ತಾಲೂಕು ಯೋಜನಾಧಿಕಾರಿ ರಂಗಸ್ವಾಮಿ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.